ಮೊದಲು ನಾನು ಇವರಿಬ್ರು ವಿಡಿಯೋ ನೋಡ್ಬೇಕಾದ್ರೆ ಆಹಾ ಎಂತ ಒಳ್ಳೆ ಕಪ್ಪಲ್ಲಪ್ಪ ಅಂತ ಇದ್ದೆ. ಆದ್ರೆ ಬರ್ತಾ ಬರ್ತಾ ವಿಡಿಯೋಗಳು ಜಾಸ್ತಿ ಆದಂಗೆ ಇನ್ಸ್ಟಾಗ್ರಾಮ್ ಅನ್ನೋದು BBMP ಕಸದ ತೊಟ್ಟಿ ಆದಂಗೆ ಆಗೋಗಿತ್ತು. ಉಂಡಿದ್ದು, ತಿಂದಿದ್ದು, ಮಲಗಿದ್ದು, ಕೆಮ್ಮಿದ್ದು ಎಲ್ಲಾನ ರೀಲ್ಸ್ ಮಾಡಿ ಬಿಡ್ತಾ ಇದ್ರು ಕಣ್ರಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅದೆಲ್ಲ ಒಂದ್ ಕಡೆ ಸೈಡಿಗಿಡ್ರಪ್ಪ, ಮದುವೆ ಆಗ್ದೇನೆ ವೆಡ್ಡಿಂಗ್ ಶೂಟ್ ಮಾಡಿಸಿದ ಅಮರ ಪ್ರೇಮಿಗಳು ಇವರಿಬ್ರು. ಕೊನೆಗೇನಾಯ್ತು, ಎಲ್ಲ ನಿಬ್ಬ ನಿಬ್ಬಿ ಲವ್ ಸ್ಟೋರಿ ತರ ಬ್ರೇಕಪ್ ಆಯ್ತು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇವರಿಬ್ರು ಲವ್ ಸ್ಟೋರಿ ನೋಡ್ತಾ ಇರ್ಬೇಕಾದ್ರೆ ಯಾವ್ದೋ ಒಂದು ಕೆಂಚಪ್ಪ ಮೋಳಮ್ಮ, ಕಾಂತಮ್ಮ ಕರಿಯಪ್ಪ ಲವ್ ಸ್ಟೋರಿ ತರ ಎಲ್ಲ ಒಂದ್ ಕಡೆ ಚೆನ್ನಾಗಿ ಬಾಳ್ಲಿ ಬಿಡು ಅಂತ ಹೇಳ್ತಾ ಇದ್ದೆ.
ಇದೊಳ್ಳೆ ಸರು ಹೋಯ್ತಲ್ಲ. ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ, ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು? ಒಪ್ತೆ ಕಡೆ.
ಆದ್ರೆ ಇವರಿಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಚೆನ್ನಾಗಿ ಬೆಳೆದು ಜೇಬು ತುಂಬಿಸ್ಕೊಂಡ ನಂತರ ಬ್ರೇಕಪ್ ಮಾಡ್ಕೊಂಡಿದ್ದಾರೆ.
Business.
This is my sweat.
I know, but I did business.
Shut up! Shut
ಈ ಬ್ರೇಕಪ್ ಅನ್ನೋದು ಎಲ್ಲರ ಜೀವನದಲ್ಲೂ ನಡೆಯುತ್ತೆ ಬಿಡ್ರಿ. ಆದ್ರೆ ಇವರಿಬ್ರು ಮಾಡಿದ ತಪ್ಪು ಏನಂದ್ರೆ, ಇನ್ನೇನು ತಾಳಿನೇ ಕಟ್ಟಿರೋ ಹಾಗೆ ವಿಡಿಯೋಗಳು ಮಾಡೋದೇನು, ನಾಲ್ಕು ಗೋಡೆ ಮಧ್ಯೆ ನಡೆಯೋದನ್ನೆಲ್ಲ ರೀಲ್ಸ್ಗಳು ಮಾಡೋದೇನು, ಹತ್ತತ್ರ 1000 ರೀಲ್ಸ್ಗಳು ಮಾಡಿ ಫ್ಯಾನ್ಸ್ಗಳಿಗೆ ಹುಚ್ಚು ಹಿಡಿಸಿ ಕೊನೆಗೆ ಬ್ರೇಕಪ್ ಮಾಡ್ಕೊಂಡ್ರು. ಇವಾಗ ಲೇಟೆಸ್ಟ್ ಆಗಿ ಏನ್ರಿ ಮೀಡಿಯಾ
ಏನ್ರಿ media, what you people are doing? ಏನ್ರಿ media, what you people are doing?
ದವರು ಕೊಟ್ಟಿರೋ ವರದಿ ಪ್ರಕಾರ ಆ ಹುಡುಗಿ ಹೋಗಿ ಆ ಹುಡುಗನ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡೈತಂತೆ. ಇನ್ನು ಇವರಿಬ್ರು ಬ್ರೇಕಪ್ ಆದಾಗ ಇವ್ರಿಗಿಂತ ಇವರ ಸೋ ಕಾಲ್ಡ್ ಫ್ಯಾನ್ಸೇನೆ ಜಾಸ್ತಿ ಕಿತ್ತಾಡ್ಕೊಂಡಿದ್ದಾರೆ. ಆದ್ರೆ ಇನ್ನೊಂದು ಕಡೆ ಆ ಹುಡುಗಿ ಮಾಧ್ಯಮದವರು ತೋರಿಸ್ತಾ ಇರೋದೆಲ್ಲ ಸುಳ್ಳು ಮಾಹಿತಿ ಅಂತ ಬೇರೆ ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಟೋರಿ ಹಾಕಿತ್ತು. ಇದನ್ನ ನಂಬೋದೋ ಬಿಡೋದು ಅಂತ ನೋಡ್ತಿರ್ಬೇಕಾದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿರೋದಕ್ಕೆ ಪ್ರೂಫ್ ಇದ್ದೇ ಇರುತ್ತಲ್ವಾ? ಆ FIR ಅನ್ನ ನೋಡಾದ್ಮೇಲೆ ಮೀಡಿಯಾದವರು ತೋರಿಸ್ತಾ ಇರೋದು ಸರಿಯಾಗೇ ಇದೆ ಅಂತ ಗೊತ್ತಾಯ್ತು.
ಖಾಸಗಿ ಫೋಟೋವನ್ನು ಕಳಿಸಿದ್ದಾನೆ. ಇದನ್ನ ನೋಡಿ ಶಾಕ್ ಆಗಿ ಈ ರೀತಿ ಯಾಕೆ ಕಳಿಸ್ತಿದ್ದೀಯಾ ಅಂತ ನಾನು ಕೇಳಿದ್ದೆ.
ಅದಕ್ಕೆ ಕಾರಣ ಏನಂದ್ರೆ, ಹುಡುಗಿಯ ಖಾಸಗಿ ಅಂದ್ರೆ ಪ್ರೈವೇಟ್ ಫೋಟೋಗಳನ್ನೆಲ್ಲ ಇಟ್ಕೊಂಡು ಹುಡುಗ ಬ್ಲ್ಯಾಕ್ ಮೇಲ್ ಮಾಡಿರೋದಾಗಿ ಕಂಪ್ಲೇಂಟ್ ಕೊಟ್ಟಿದೆಯಂತೆ ಆ ಹುಡುಗಿ.
ಖಾಸಗಿ ವಿಡಿಯೋ ಇಟ್ಟುಕೊಂಡು ಮಾಜಿ ಪ್ರೇಯಸಿಗೆ ಕಾಟ. ಬೃಂದಾವನ ನಟ ವರುಣ್ ಆರಾಧ್ಯ ವಿರುದ್ಧ ಎಫ್ಐಆರ್ ದಾಖಲು. ಪೊಲೀಸ್ ಠಾಣೆ ಮೆಟ್ಟಿಲೇರಿದ ರೀಲ್ಸ್ ಸ್ಟಾರ್ಸ್ ಫೈಟ್.
ಅತ್ತ ಆ ಹುಡುಗನ್ ಕಡೆಯಿಂದ ನೋಡೋದಾದ್ರೆ, ಆ ಹುಡುಗ ಒಂದು ವರ್ಷದಿಂದ ಯಾವುದೇ ಆದ ಮೆಸೇಜ್ ಆಗ್ಲಿ, ಕಾಲ್ ಆಗ್ಲಿ, ಬ್ಲ್ಯಾಕ್ ಮೇಲ್ ಆಗಿ ಮಾಡಿಲ್ಲ ಅಂತ ಗಂಡು ಮುತ್ತೈದೆ ತರ ಅಳ್ತಾ ಇದ್ದಾನ್ ಕಣ್ರಿ.
ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ. ಕಳ್ಸಿ ಆಚೆ.
ಇನ್ನ ನಮ್ಮ ಏನ್ರಿ ಮೀಡಿಯಾದವರು ಸುಮ್ಮನೆ ಬಿಡ್ತಾರಾ? ಇಲಿ ಹೋಯ್ತು ಅಂದ್ರೆ ಹುಲಿನೇ ಹೋಯ್ತು ಅಂತ ತೋರಿಸ್ತಾರಲ್ಲ ಅವರು. ಇಂಥ ಕಾಂಟ್ರವರ್ಸಿ ವಿಚಾರನ ಸುಮ್ಮನೆ ಬಿಡ್ತಾರಾ? ಬೆಳಗ್ಗಿಂದ ಸಾಯಂಕಾಲ ತಕ್ಕ ಆ ಹುಡ್ಗ ಹುಡ್ಗಿನ ಹಾಕೊಂಡು ರುಬ್ಬಿದ್ದೋ ರುಬ್ಬಿದ್ದು.
ಅವಾಗ ಈ ಹುಡುಗಿ ಯಾಕಪ್ಪ ಸುಳ್ಳು ವಿಷಯನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬೇಕು ಅಂತ ನೋಡ್ತಿರ್ಬೇಕಾದ್ರೆ ಅವಾಗ ನಮಗೆ ಸ್ಲ್ಯಾಶ್ ಆಯ್ತು ಕಣ್ರಿ. ದೊಡ್ಡ ಬಾಸ್ ಬೇರೆ ಹತ್ರ ಬರ್ತಾ ಇದೆ ಅಲ್ವಾ, ಇದೆಲ್ಲ ದೊಡ್ಡ ಬಾಸ್ಗೆ ಹೋಗೋಕೆ ಮಾಡ್ತಿರೋ ಗಿಮಿಕ್ಗಳು ಅಂತ. ಅತ್ತ ಇಬ್ರು ಒಂದೊಂದು ಚಾನೆಲ್ ಅಲ್ಲಿ ಬಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ. ಇಂಟರ್ವ್ಯೂ ನೋಡಾದ್ಮೇಲೆ ಹುಡುಗಿ ಫ್ಯಾನ್ಸ್ ಹುಡುಗನ್ನ ಹೇಟ್ ಮಾಡ್ತಾರೆ, ಆ ಹುಡುಗನ್ ಫ್ಯಾನ್ಸ್ ಹುಡುಗಿನ ಹೇಟ್ ಮಾಡ್ತಾರೆ.
Oh God, please, no! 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 No!
ಅವರಿಬ್ರು ಗ್ಯಾಂಗ್ ಅಲ್ಲಿ ನೀವೇನಾದ್ರೂ ಇದ್ರೆ ಅಯ್ಯೋ ದಡ್ಡ ಶಿಖಾಮಣಿಗಳ, ಇದೆಲ್ಲ ಒಂದು ವಾರಕ್ಕೆ ತಣ್ಣಗಾಗುತ್ತೆ ಕಣ್ರು. ನಿಮ್ಮ ಜೀವನದಲ್ಲಿ ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ನೋಡ್ರಲ್ಲಿ. ಬೇಕಾದ್ರೆ ನೋಡಿ, ಇವರಿಬ್ರು ದೊಡ್ಡ ಬಾಸ್ಗೆ ಬರೋ ಸಾಧ್ಯತೆ 90% ಇದೆ. ಅಲ್ಲಿಗೇನಾದ್ರೂ ಇವರಿಬ್ರು ಬಂದ್ರು ಅಂದ್ರೆ ಬಿಗ್ ಬಾಸ್ಗಂತೂ ಒಳ್ಳೆ TRP ಬಂದೇ ಬರುತ್ತೆ. ಆ ಹುಡ್ಗನೂ ದುಡ್ಡು ಮಾಡ್ತಾನೆ, ಆ ಹುಡ್ಗಿನೂ ದುಡ್ಡು ಮಾಡುತ್ತೆ, ದೊಡ್ಡ ಬಾಸು ದುಡ್ಡು ಮಾಡ್ತಾರೆ. ಆದ್ರೆ ನಮ್ದು ನಿಮ್ದು ಅದೇ ಬಾಳು, ಅದೇ ಮಿಡಲ್ ಕ್ಲಾಸ್ ಲೈಫು. ಇದನ್ನೆಲ್ಲ ಬಿಟ್ಟು ಗೋಲ್ಸ್ ಮೇಲೆ ಫೋಕಸ್ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೆಕ್ಸ್ಟ್ ಯಾವ ರೀತಿಯಾದ ವಿಡಿಯೋಗಳು ಬೇಕೇಳಿ, ಅದೇ ರೀತಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ.
ಅಷ್ಟೇ.